Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಂದೇಶವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ತಂದೆಗಳ ದೋಷ ಫಲದ ಬಗ್ಗೆ ಭಾಗ 6. ತಂದೆಗಳ ದೋಷ ಫಲದ ಬಗ್ಗೆ ಭಾಗ 6. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ನಿನ್ನೆಯಿಂದಲೇ ಮುಂದುವರಿಯುವುದು. ಇವತ್ತು ಇಬ್ರಿಯರಿಗೆ 3ನೇ ಅಧ್ಯಾಯ 19ರಿಂದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವರು ಸೇರಲಾರದೆ ಹೋದದ್ದು ಅಪನಂಬಿಕೆಯಿಂದಲೇ ಎಂದು ತಿಳಿದುಕೊಳ್ಳುತ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಸ್ರಾಯೇಲರನ್ನ ಐಗುಪ್ತ ದೇಶದಿಂದ 20 ವರ್ಷದ ಮೇಲ್ಪಟ್ಟ 6 ಲಕ್ಷ ಗಂಡಸರನ್ನ ಬಿಡುಗಡೆ ಮಾಡಿಕೊಂಡು ಬಂದರು. ಕಡೆಗೆ ನೋಡುವಾಗ 40 ವರ್ಷ ಅವರನ್ನ ಮೋಶೆ ಮೂಲಕ ನಡೆಸ್ತಾ ಹೋಗುವಾಗ ಬರೀ ಯೆಹೋಶುವ ಕಾಲೇಬ ಮಾತ್ರ ಕಾನಾನ್ ದೇಶವನ್ನು ಸೇರಿದರು ಅಂತ ಬಹಳ ಸಲ ನಾವು ತಿಳಿದುಕೊಂಡಿದ್ದೇವೆ. ಬಾಕಿಯವರು ಯಾಕೆ ಸೇರಲಿಲ್ಲ? ಅವರ ಅಪನಂಬಿಕೆ, ದೇವರ ಮೇಲೆ ಸಂಪೂರ್ಣವಾದ ನಂಬಿಕೆ ಇಡದಿರುವ ಕಾರಣ, ಮೋಶೆ ಮುಖಾಂತರ ತಿಳಿಸಿದ ವಾಕ್ಯಗಳಿಗೆ ವಿಧೇಯರಾಗದೇ ಇರುವುದರಿಂದ ಅವರು ಏನಾದರೂ ಬಹಳ ಕಷ್ಟ, ಸಂಕಟ, ದುಃಖ, ಸಾವು ನೋವುಗಳನ್ನು ಅನುಭವಿಸಿದರು. ಇಬ್ಬರು ಮಾತ್ರ ಕಾನಾನ್ ದೇಶ ಸೇರಿದರು. ಹಾಗೆ ಇವತ್ತು ದೇವರು ಆದುಕೊಂಡವರ ಮುಖಾಂತರ ಅನೇಕರಿಗೆ ದೇವರು ಸತ್ಯ ಸುವಾರ್ತೆಯನ್ನು ತಿಳಿಸ್ತಾರೆ. ಆವಾಗ ಏನು ಮಾಡ್ತಾರೆ, ಕೆಲವರು ಸರಿಯಾಗಿ ಯಾರು ದೃಢವಾಗಿ ಹಿಡ್ಕೊಂಡು ಕೊನೆಯವರೆಗೆ ಯಾವುದೇ ಕಷ್ಟ, ಸಂಕಟ, ದುಃಖ ಬಂದರೂ ಅದನ್ನು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸ್ತಾರೋ, ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸ್ತಾರೋ ಅವರು ಮಾತ್ರ ದೇವರ ಆಶೀರ್ವಾದವನ್ನು ಪಡೆಯಬಹುದು, ಪರಲೋಕ ಸೇರಬಹುದು. ಇಲ್ಲ ಇದ್ರೆ ಇಸ್ರೇಲರಾಗಿ ನಾನಾ ರೀತಿ ಕಷ್ಟ, ಸಂಕಟ, ದುಃಖಗಳನ್ನು ಅವರು ಅನುಭವಿಸಬೇಕಾಗ್ತದೆ. ಕೆಲವರು ಹೇಳಿದಾಗ ಮಾತ್ರ ಕೇಳಿಕೊಳ್ತಾರೆ, ಆಮೇಲೆ ಪ್ರಾಪಂಚಿಕ ವಿಷಯವನ್ನು ಬಿಡುವುದಿಲ್ಲ. ಈ ಸುಳ್ಳು ಬೋಧಕರು ಪ್ರಾಪಂಚಿಕ ವಿಷಯ ಅವರನ್ನೇ ಹಿಂಬಾಲಿಸುವರಾಗಿದ್ದಾರೆ. ಇದುವೇ ತಂದೆಗಳ ದೋಷ ಫಲದ ಬಗ್ಗೆ ಮಕ್ಕಳ ಮೇಲೆ ಕೂಡ ಬರುವಂಥದ್ದು. 4ನೇ ಅಧ್ಯಾಯ 1. ಹೀಗಿರಲಾಗಿ ದೇವರ ವಿಶ್ರಾಂತಿಯಲ್ಲಿ ಸೇರಬಹುದೆಂಬ ವಾಗ್ದಾನವು ಇನ್ನೂ ಇರುವಲ್ಲಿ ನಿಮ್ಮೊಳಗೆ ಯಾವನಾದರೂ ಆ ವಾಗ್ದಾನದ ಫಲವನ್ನು ಹೊಂದದೆ ತಪ್ಪುವನಾದನೋ ಎಂದು ನಾವು ಭಯಪಡೋಣ.
ನೋಡಿ, ಈಗಲಾದರೂ ದೇವರು ತಿಳಿಯಪಡಿಸ್ತಾ ಇದ್ದಾರೆ, ನನ್ನ ಮಾತನ್ನು ಕೇಳಿ ವಿಶ್ರಾಂತಿಯನ್ನು ಪಡೆದುಕೊಳ್ಳಿರಿ, ನನ್ನ ಬಳಿಗೆ ಬನ್ನಿರಿ ಎಂಬುದಾಗಿ ಈಗಲೂ ದೇವರು ಏನು ಮಾಡ್ತಾ ಇದ್ದಾರೆ? ಕಾಯ್ತಾ ಇದ್ದಾರೆ. ಆದ್ದರಿಂದ ಯಾರು ತಪ್ಪಿ ಹೋಗ್ತಾರೋ, ನಾವು ತಪ್ಪಿ ಹೋಗ್ತೀವೋ ಒಂದು ಭಯಪಟ್ಟು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಬಹುದು. ವಾಗ್ದಾನವನ್ನು ನಾವು ಹಿಂದೆ ಹೋಗಲು ಬಿಡಬಾರದು. ಈಗಲಾದರೂ ದೇವರು ಕಾಯ್ತಾ ಇದ್ದಾರೆ, ನನ್ನ ವಿಶ್ರಾಂತಿಗೆ ಸೇರಿ ಎಂಬುದಾಗಿ. 2, ಅವರಿಗೆ ಶುಭವರ್ತಮಾನವು ಸಾರೋಣವಾದಂತೆ ನಮಗೂ ಸಾರೋಣವಾಯಿತು. ನೋಡಿ, ಇಸ್ರೇಲರು ಕೂಡ ಸಂಪೂರ್ಣ ಬಹಳ ಜನ ನಾಶವಾಗಿ ಹೋದರು. ಅವರಿಗೆ ಮೋಶೆ ಮೂಲಕ ಸುವಾರ್ತೆಯನ್ನು ಸಾರಿದರು. ಹಾಗೆ ಇವತ್ತು ನಮಗೂ ಕೂಡ ದೇವರು ಏನು ಮಾಡ್ತಾ ಇದ್ದಾರೆ? ದೇವರು ಆದುಕೊಂಡವರ ಮುಖಾಂತರ ನಮಗೆ ಸರಿಯಾದ ಸುವಾರ್ತೆಯನ್ನು ಸಾರಲಾಯಿತು, ಅಥವಾ ದೇವರೇ ನಮ್ಮನ್ನು ನಡೆಸಿದರು, ದೇವರೇ ತಿಳಿಯಪಡಿಸ್ತಾ ಇದ್ದಾರೆ. ಹಾಗೆ ಇವತ್ತಿಗೆ ನನ್ನ ಸಹೋದರ ಸಹೋದರಿ, ನಿಮಗೂ ನನ್ನ ಮುಖಾಂತರ ಸರಿಯಾದ ಸುವಾರ್ತೆಯನ್ನು ದೇವರು ಸಾರ್ತಾ ಇದ್ದಾರೆ. ಆದರೆ ಆ ಕಾಲದಲ್ಲಿ ಕೇಳಿದವರು ನಂಬದೆ ಹೋದ ಕಾರಣ ವಾಕ್ಯದಿಂದ ಅವರಿಗೆ ಪ್ರಯೋಜನವಾಗಲಿಲ್ಲ. ಯಾರಿಗೆ? ಇಸ್ರಾಯೇಲರಿಗೆ ಅವರು ನಂಬಲಿಲ್ಲ, ಅವರಿಗೆ ಪ್ರಯೋಜನವಾಗಲಿಲ್ಲ. ಹಾಗೆ ಇವತ್ತು ದೇವರು ಆರಿಸಿಕೊಂಡವರ ಮುಖಾಂತರ ಸತ್ಯ ಸುವಾರ್ತೆ ಕಠಿಣವಾಗಿ ಬರುವಾಗ ಯಾರು ಕೇಳುವುದಿಲ್ಲವೋ ಅವರು ದೇವರ ಆಶೀರ್ವಾದದಿಂದ ದೂರ ಹೋಗ್ತಾರೆ, ದೇವರವರನ್ನು ದೂರ ತಳ್ಳಿ ಬಿಡುವವರಾಗಿದ್ದಾರೆ. 3, ದೇವರ ಕೆಲಸಗಳು ಲೋಕಾದಿಯಿಂದ ಮುಗಿದು ಹೋಗಿ ಆತನ ವಿಶ್ರಾಂತಿಯು ಸಿದ್ಧವಾಗಿದ್ದರೂ ಆತನು ನನ್ನ ವಿಶ್ರಾಂತಿಯಲ್ಲಿ ಇವರು ಸೇರುವುದಿಲ್ಲವೆಂದು ಕೋಪಗೊಂಡು ಪ್ರಮಾಣ ಮಾಡಿದರು. ನೋಡಿ, ದೇವರು ಬಂದು ವಾಣಿಯಾದಂಥ ದೇವರು ಸರ್ವವನ್ನು ಸೃಷ್ಟಿ ಮಾಡಿ ಮನುಷ್ಯನ ಅವತಾರವೆತ್ತಿ ಬಂದು ಭೂಲೋಕಕ್ಕೆ ಒಂದು ಅನೇಕ ಕಷ್ಟ ಸಂಕಟ ದುಃಖವನ್ನು ಅನುಭವಿಸಿ 3 ವರ್ಷ ಸುವಾರ್ತೆಯನ್ನು ಸಾರಿ ಅವರ ಕೆಲಸವನ್ನು ಮುಗಿಸಿ, ತಂದೆಯಾದ ದೇವರು ಹೇಳಿ ಕಳಿಸಿದ ಕೆಲಸವನ್ನು ಮುಗಿಸಿ ಅವರು ಪರಲೋಕಕ್ಕೆ ಏರಿ ಹೋದರು. ಅವರೀಗ ವಿಶ್ರಾಂತಿಯಲ್ಲಿ ಸೇರಿದ್ದಾರೆ. ಹಾಗೆ ಇವತ್ತು ಯೇಸು ಕ್ರಿಸ್ತನ ಮೂಲಕ ತಂದೆಯಾದ ದೇವರು ನಮಗೆ ತಿಳಿಸಿದ ವಾಕ್ಯಗಳಿಗೆ ವಿಧೇಯರಾಗಿ ನಾವು ಜೀವಿಸಿ ಯಾವುದೇ ಕಷ್ಟ ಸಂಕಟ ದುಃಖದಲ್ಲಿ ಇದ್ದರೂ ಕೂಡ ಕೊನೆಯ ದಿವಸ ಅಂದರೆ ಭೂಲೋಕದಲ್ಲಿ ಇರುವಾಗ ಬಹಳ ಕಷ್ಟ ಸಂಕಟ ದುಃಖಗಳು ಬರುತ್ತದೆ. ಆದರೂ ದೇವರನ್ನು ಬಿಡದೆ ವಾಕ್ಯಗಳಿಗೆ ವಿಧೇಯರಾಗಿ ಜೀವಿಸಬೇಕು, ಅಥವಾ ಅವರ ಮಕ್ಕಳನ್ನು ಕೂಡ ನಡೆಸಬೇಕು. ಕೊನೆಗೆ ಬರುವಂಥದ್ದು ವಿಶ್ರಾಂತಿ ಎಂದರೆ ಯಾವಾಗ? ಪರಲೋಕ ನ್ಯಾಯ ತೀರ್ಪಿನ ದಿವಸ ವಿಶ್ರಾಂತಿಯನ್ನು ನಮಗೆ ಸಿದ್ಧಪಡಿಸಿದ್ದಾರೆ. ಆದರೆ ದೇವರ ವಾಕ್ಯವನ್ನು ಕೇಳದೆ ಮತ್ತು ಪ್ರಾಪಂಚಿಕ ವಿಷಯದಲ್ಲಿ ದೇವರು ಬೇಕು, ಪ್ರಾಪಂಚಿಕನು ಬೇಕು, ದೆವ್ವನು ಬೇಕು ಅಂತೇಳಿ ಹೋದರೆ ಖಂಡಿತವಾಗಿ ದೇವರು ಇಲ್ಲೊಂದು ಮಾತನ್ನು ಹೇಳಿದರೆ ಇವರು ಸೇರುವುದೇ ಇಲ್ಲವೆಂದು ಕೋಪಗೊಂಡು ಅಂಥವರ ಮೇಲೆ ದೇವರು ಕೋಪಗೊಂಡು ಅವರನ್ನು ವಿಶ್ರಾಂತಿಯಲ್ಲಿ ನಡೆಸುವುದಿಲ್ಲ. ನ್ಯಾಯ ತೀರ್ಪಿನ ದಿವಸ ಇವರಿಗೆ ಪಾತಾಳವೇ ಗತಿ ಎಂಬುದಾಗಿ ಯೆಶಾಯನ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಬಹಳ ಎಚ್ಚರ. 4, ಒಂದು ಸ್ಥಳದಲ್ಲಿ ಏಳನೇ ದಿವಸವನ್ನು ಕುರಿತು ದೇವರು ತನ್ನ ಸೃಷ್ಟಿ ಕಾರ್ಯಗಳನ್ನೆಲ್ಲ ಮುಗಿಸಿಬಿಟ್ಟು ಏಳನೇ ದಿವಸದಲ್ಲಿ ವಿಶ್ರಮಿಸಿಕೊಂಡನೆಂದು ಬರೆದದೆ. ನೋಡಿ, 6 ದಿವಸದಲ್ಲಿ ದೇವರು ಸರ್ವವನ್ನು ಸೃಷ್ಟಿ ಮಾಡಿದರು, ಏಳನೇ ದಿವಸ ವಿಶ್ರಾಂತಿಗೊಂಡರು. ಹಾಗೆ ಇವತ್ತು ನಮಗೆ ಕೂಡ 6 ದಿವಸ ಕೆಲಸ ಮಾಡಿ ಏಳನೇ ದಿವಸ ಅಂದರೆ ಶನಿವಾರ ಸಬ್ಬತ್ತು ದಿವಸ ವಿಶ್ರಾಂತಿ. ನಮ್ಮ ಜೀವಿತ ಕಾಲವೆಲ್ಲ ಅದನ್ನು ಆಚರಿಸ್ತಾ ನಾವು ಬರಬೇಕು. ಆದರೆ ಒಂದು ಕೊನೆಯ ಇದರ ಒಂದು ಅರ್ಥ ಏನಪ್ಪ ಅಂದರೆ, ದೇವರು ನಮಗೆ ಕೊಟ್ಟ ಕಾರ್ಯವನ್ನು ಜೀವಿತ ಕಾಲವೆಲ್ಲ ನಾವು ಮಾಡಿ ಮುಗಿಸಿಕೊಂಡು ಪರಿಶುದ್ಧರಾಗಿ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಿದರೆ ಕೊನೆಗೆ ನಮಗೆ ಪರಲೋಕದ ಭಾಗ್ಯ ಸಂಪೂರ್ಣ ವಿಶ್ರಾಂತಿ ಸಿಗ್ತದೆ. ಆ ವಿಶ್ರಾಂತಿಯನ್ನು ಇಲ್ಲಿ ಸೂಚಿಸ್ತಾ ಇದೆ. ಪ್ರತಿ ವಾರ 6 ದಿವಸ ದುಡೀರಿ, ಏಳನೇ ದಿವಸ ವಿಶ್ರಾಂತಿ. ಹಾಗೆ ನಮ್ಮ ಜೀವಿತದಲ್ಲಿ ನಾವು ಸಾಯುವವರೆಗೆ ದೇವರು ಕೊಟ್ಟಂಥ ಕೆಲಸಗಳನ್ನ ಮಾಡಿಕೊಂಡು ವಾಕ್ಯಕ್ಕೆ ವಿಧೇಯರಾಗಿ ಪರಿಶುದ್ಧರಾಗಿ ಪರಲೋಕವನ್ನು ಸಂಪಾದನೆ ಮಾಡಿ ಸತ್ತಾಗ ಮಾತ್ರ ನಮಗೆ ಕೊನೆಯ ವಿಶ್ರಾಂತಿ ಸಬ್ಬತ್ತು ದಿನವನ್ನು ಸೂಚಿಸ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 5ನೇ ವಚನ. ಆದರೆ ಈ ಸ್ಥಳದಲ್ಲಿ ಇವರು ನನ್ನ ವಿಶ್ರಾಂತಿಯಲ್ಲಿ ಸೇರುವುದೇ ಇಲ್ಲವೆಂದು ಹೇಳಿದ್ದಾನೆ. ಆದರೂ ದೇವರು ಮತ್ತೆ ಹೇಳ್ತಾರೆ, ಇವರು ಖಂಡಿತವಾಗಿ ನನ್ನ ವಿಶ್ರಾಂತಿಯಲ್ಲಿ ಸೇರುವುದಿಲ್ಲ, ಪರಲೋಕ ಬರುವುದಿಲ್ಲ, ಈ ಭೂಲೋಕದಲ್ಲಿ ಕೂಡ ಶಾಂತಿ ಸಮಾಧಾನದಲ್ಲಿ ಜೀವಿಸಲಿಕ್ಕೆ ಆಗುವುದಿಲ್ಲ. ಕಾರಣ ಏಕೆಂದರೆ ನನ್ನ ಮಾತಿಗೆ ಇವರು ಸಂಪೂರ್ಣವಾಗಿ ವಿಧೇಯರಾಗುವುದಿಲ್ಲ ಎಂಬುದಾಗಿ ಮಾತಿನ ಅರ್ಥ. ಇವತ್ತು ಕೂಡ ಅನೇಕರು ಏನು ಮಾಡ್ತಾ ಇದ್ದಾರೆ, ದೇವರ ವಾಕ್ಯವನ್ನು ಕೇಳ್ತಾರೆ ಕೇಳ್ತಾರೆ ಕೇಳ್ತಾರೆ, ಆದರೆ ಪ್ರಾಪಂಚಿಕ ವಿಷಯವನ್ನು ಬಿಡುವುದಿಲ್ಲ. ಹಾಗೆ ಅನೇಕ ಇವತ್ತು ಬೋಧಕರು ಕೂಡ ಏನು ಮಾಡ್ತಾರೆ, ಬೋಧಿಸ್ತಾರೆ ಹೊರತು ಅವರೂ ನಡೆಯೋದಿಲ್ಲ, ಅವರ ಹೆಂಡತಿ ಮಕ್ಕಳನ್ನು ಕೂಡ ನಡೆಸೋದು ಇಲ್ಲ. ಹಣಕ್ಕಾಗಿ, ದಶಾಂಶ ಕಾಣಿಕೆಯಾಗಿ, ಅವರ ಜೀವನಕ್ಕಾಗಿ ಸುಳ್ಳು ಸುಳ್ಳು ಹೇಳಿ ಮುಖ ನೋಡಿ ಸ್ತುತಿ ಮಾಡುವವರಾಗಿದ್ದಾರೆ. ಇದಕ್ಕೆ ಈ ವಚನದ ಅರ್ಥವನ್ನು ಹೇಳಿದ್ದು, ಇವರು ಯಾರೂ ನನ್ನ ಹತ್ರ ಸೇರುವುದಿಲ್ಲ. 6. ಹೀಗಿರಲಾಗಿ ಆ ವಿಶ್ರಾಂತಿಯಲ್ಲಿ ಕೆಲವರು ಸೇರಬೇಕೆಂಬ ಮಾತು ಇನ್ನೂ ಇರುವುದರಿಂದಲೂ ಮೊದಲು ಶುಭವರ್ತಮಾನವನ್ನು ಕೇಳಿದರೂ ಅವಿಧೇಯರಾದ ಕಾರಣ ಅದರಲ್ಲಿ ಸೇರದೆ ಹೋದುದರಿಂದಲೂ ಬಹುಕಾಲ ಹೋದ ನಂತರ ಆತನು ದಾವೀದನ ಬಾಯಿಂದ ಮಾತಾಡಿ ಈ ಹೊತ್ತೇ ಎಂದು ಒಂದಾನೊಂದು ದಿವಸವನ್ನು ಗೊತ್ತು ಮಾಡುತ್ತಾನೆ. ಹೇಗೆಂದರೆ, ನೀವು ಈ ಹೊತ್ತು ದೇವರ ಶಬ್ದಕ್ಕೆ ಕಿವಿಗೊಟ್ಟರೆ ನಿಮ್ಮ ಹೃದಯಗಳನ್ನು ಕಠಿಣ ಮಾಡಿಕೊಳ್ಳಬೇಡಿರಿ ಎಂದು ಮೇಲ್ಕಂಡ ವಚನದಲ್ಲಿ ಹೇಳುತ್ತಾನಂತೆ. ನೋಡ್ರಿ, ಆದರೂ ಕೂಡ ಏನಾಗಿದೆ, ಸ್ವಲ್ಪ ಜನರಿಗೆ ಪರಲೋಕದ ಭಾಗ್ಯ ಇದೆ. ಅದಕ್ಕಾಗಿ ದೇವರು ತಿಳಿಸ್ತಾ ಇದ್ದಾರೆ. ಇವತ್ತು ಈ ಸುವಾರ್ತೆಯು ಶುಭ ಸಂದೇಶವು ದೇವರ ಪ್ರಾರ್ಥನೆಯು ನಡೀತಾ ಇರೋದು ಇದಕ್ಕಾಗಿ. ಆದರೆ ಒಂದು ವೇಳೆ ಅವರು ಕೂಡ ಏನಾದರೂ ಅವಿಧೇಯರಾದರೆ ಖಂಡಿತವಾಗಿ ಅವರು ಕೂಡ ಪರಲೋಕಕ್ಕೆ ಹೋಗುವುದಿಲ್ಲ. ಕೆಲವರ ಹೆಸರುಗಳು ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆದಿದೆ. ಯೆಶಾಯನ ಗ್ರಂಥದಲ್ಲಿ ಕೂಡ ಇಸ್ರಾಯೇಲರೊಂದಿಗೆ ಕೆಲವು ಅನ್ಯರನ್ನ ಸೇರಿಸುವೆನೆಂಬುದಾಗಿ ಬರೆಯಲ್ಪಟ್ಟಿದೆ.
ಆದ್ದರಿಂದ ನೋಡಿ, ಇಲ್ಲಿ ನೀವು ಈ ಹೊತ್ತು ದೇವರ ಶಬ್ದಕ್ಕೆ ಕಿವಿಗೊಟ್ಟರೆ ನಿಮ್ಮ ಹೃದಯಗಳನ್ನು ಕಠಿಣ ಮಾಡಿಕೊಳ್ಳಬೇಡಿರಿ ಎಂದು ಮೇಲ್ಕಂಡ ವಚನದಲ್ಲಿ ಹೇಳುತ್ತಾನಷ್ಟೇ. ಆದ್ದರಿಂದ ನನ್ನ ಸಹೋದರ ಸಹೋದರರೇ, ಸತ್ಯ ಸುವಾರ್ತೆ ಇವತ್ತು ನನ್ನ ಬಾಯಿಯಲ್ಲಿ ದೇವರು ತಿಳಿಸುವಾಗ ನೀವು ಭಾಗ್ಯವಂತರಾಗಿದ್ದೀರಿ, ನೀವು ಕೇಳುವರಾಗಿದ್ದೀರಿ. ಇದನ್ನು ಕೇಳಿ ಸುಳ್ಳು ಬೋಧಕರು, ಪ್ರವಾದಿಗಳು, ಯಾಜಕರು, ಪಾಸ್ಟರ್ಗಳು, ಫಾದರ್ಗಳು, ಗುರೂಜಿಗಳು, ಸ್ವಾಮೀಜಿಗಳು, ಮಠಾಧೀಶರುಗಳು, ವಚನಕಾರರು ಅಂತ ಹೇಳಿಕೊಂಡು ಅಂಥವರನ್ನು ಬಿಟ್ಟು ಸತ್ಯ ಸುವಾರ್ತೆಗೆ ಕಿವಿಕೊಟ್ಟು ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ಜೀವಮಾನದ ಕೊನೆಯವರೆಗೆ ಅದನ್ನು ಪಾಲಿಸಿ ಪರಿಶುದ್ಧರಾಗಿ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಿದರೆ ಖಂಡಿತವಾಗಿ ಪರಲೋಕದ ಭಾಗ್ಯ ಇದೆ. ಆದ್ದರಿಂದ ನಮ್ಮ ಹೃದಯವನ್ನು ಇವತ್ತು ಕಠಿಣ ಮಾಡಿಕೊಳ್ಳಬಾರದು. ಇವತ್ತು ನನ್ನಲ್ಲಿ ಕೂಡ ಅದು ಹಾಗೆ ಇತ್ತು, ಆದರೆ ದೇವರು ನನ್ನನ್ನು ನಡೆಸ್ತಾ ಇದ್ದಾನೆ. ಆದ್ದರಿಂದ ನನ್ನ ಹೃದಯ ಕಠಿಣವಾದ ಹೃದಯ, ಮೃದುವಾದ ಹೃದಯ ಮಾರ್ಪಡುತ್ತು. ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ದೇವರ ವಚನವನ್ನು ಮೀರಿ ನಡೆಯುವುದಿಲ್ಲ. ಹಾಗೆ ಇವತ್ತು ನನ್ನ ದೇವರ ನಾಮದಲ್ಲಿ ನಾನು ನಿಮಗೆ ತಿಳಿಸೋನಾಗಿದ್ದೇನೆ. ಈ ಸತ್ಯ ಸುವಾರ್ತೆಯನ್ನು ಕೇಳುವಾಗ ಒಬ್ಬರೇ ಇಬ್ಬರು ಎರಡೋ ಮೂರೋ ಎಂಟೋ 50 100 ಎಷ್ಟೋ ಇರ್ಬೋದು, ಆದರೆ ಹೃದಯಗಳನ್ನು ಕಠಿಣ ಮಾಡಿಕೊಳ್ಬೇಡಿ. ವಾಕ್ಯವನ್ನು ತೆರೆದು ಚೆನ್ನಾಗಿ ಓದಿ ಅರ್ಥ ಮಾಡಿಕೊಳ್ಳಿರಿ, ತಿಳ್ಕೊಳ್ಳಿ, ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ. ಪರಲೋಕದ ಭಾಗ್ಯವನ್ನು ದಯವಿಟ್ಟು ಕಳೆದುಕೊಳ್ಳಬೇಡಿರಿ. ಈ ಸುಳ್ಳು ಬೋಧಕರುಗಳ ಬಗ್ಗೆ, ಸುಳ್ಳು ವಿಶ್ವಾಸಿಗಳ ಬಗ್ಗೆ ಬಹಳ ಎಚ್ಚರವಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 8ನೇ ವಚನ, ಇಬ್ರಿಯರಿಗೆ 4:8. ಯೆಹೋಶುವನು ಅವರನ್ನು ಆ ವಿಶ್ರಾಂತಿಯಲ್ಲಿ ಸೇರಿಸಿದ್ದಾದರೆ ತರುವಾಯ ಮತ್ತೊಂದು ದಿವಸವನ್ನು ಕುರಿತು ಹೇಳೋಣವಾಗುತ್ತಿರಲಿಲ್ಲ. ಆದರೆ ಮೋಶೆಯು ತೀರಿ ಹೋದ ನಂತರ ಯೆಹೋಶುವನಿಗೆ ದಾರಿಯನ್ನು ತೋರಿಸಿಕೊಟ್ಟರು. ಆದರೆ ಯೆಹೋಶುವ ಏನು ಮಾಡ್ದ, ಇವರನ್ನು ಆ ಮಾರ್ಗದಲ್ಲಿ ನಡೆಸಲಿಲ್ಲ. ಆದ್ದರಿಂದ ಮತ್ತೊಂದು ದಿನ ಎಂಬುದಾಗಿ ಹಾಗೆ ಇಸ್ರಾಯೇಲರಿಗೆ ಮತ್ತೊಂದು ದಿನ ಕೊಟ್ಟರು, ಆದರೂ ಕೇಳಲಿಲ್ಲ. ಹಾಗೆ ನಮಗೆ ದಿವಸ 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 ದೇವರು ಏನು ಮಾಡ್ತಾ ಇದ್ದಾರೆ, ದೇವರಿಗೆ ಪ್ರೀತಿ ಇರೋರ ಮುಖಾಂತರ ಯಾರ ಮೇಲೆ ಪ್ರೀತಿ ಇದೆಯೋ ಅವರಿಗೆ ಸತ್ಯ ಸುವಾರ್ತೆಯನ್ನು ಕಡಾಖಂಡಿತವಾಗಿ ತಿಳಿಸ್ತಾರೆ. ಯಾರು ದೇವರ ಮೇಲೆ ಸರಿಯಾದ ಭರವಸೆ ಇರ್ತಾರೋ ಅವರು ಆಶೀರ್ವಾದವನ್ನು ಹೊಂದುತ್ತಾರೆ. 9. ಆದ್ದರಿಂದ ದೇವರ ಜನರು ಅನುಭವಿಸುವುದಕ್ಕಿಂತ ಸಬ್ಬತ್ತೆಂಬ ವಿಶ್ರಾಂತಿಯು ಇನ್ನೂ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವ ಜನರು ದೇವರ ಜೀವಬಾಧ್ಯರ ಪಟ್ಟಿಯಲ್ಲಿ ಆಗಲೇ ಹೇಳಿದ ಹಾಗೆ ಹೆಸರು ಬರೆದವರಿಗೆ ಸಬ್ಬತ್ತೆಂಬ ವಿಶ್ರಾಂತಿ ಇನ್ನೂ ಇದೆ. ಅದಕ್ಕಾಗಿ ಇವತ್ತು ನಾವು ಪ್ರಯತ್ನ ಮಾಡಬೇಕು. ದೇವರಂಥವರನ್ನ ನಡೆಸ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಆ ಸಬ್ಬತ್ತು ವಿಶ್ರಾಂತಿ ಅಂದರೆ ಪರಲೋಕದ ವಿಶ್ರಾಂತಿಯನ್ನು ದಯವಿಟ್ಟು ಕಳಕೊಳ್ಳಬಾರದು. ಇಲ್ಲಿ ಕೂಡ 6 ದಿವಸ ದುಡಿಬೇಕು, 7ನೇ ದಿವಸ ವಿಶ್ರಾಂತಿ ಕೊಂಡು ಸಬ್ಬತ್ತು ದಿವಸವನ್ನು ಪ್ರಾರ್ಥನೆ ಮೂಲಕ ಆಚರಿಸಲೇಬೇಕು, ಅಂದರೆ ಶನಿವಾರ. 10. ಹೇಗೆಂದರೆ ದೇವರು ತನ್ನ ಕೆಲಸವನ್ನು ಮುಗಿಸಿ ಹೇಗೆ ವಿಶ್ರಮಿಸಿಕೊಂಡನೋ ಹಾಗೆ ಆತನ ವಿಶ್ರಾಂತಿಯಲ್ಲಿ ಸೇರುವವನು ಸಹ ತನ್ನ ಕೆಲಸಗಳನ್ನು ಮುಗಿಸಿ ವಿಶ್ರಮಿಸಿಕೊಂಡಿದ್ದಾನೆ.
ಇದು ಅನೇಕರು ಇಸ್ರಾಯೇಲರಲ್ಲಿ ಯೆಹೋಶುವ, ಕಾಲೇಬ ಮತ್ತು ಪ್ರಕಟಣೆ ಗ್ರಂಥದಲ್ಲಿ ನಾವು ನೋಡುವಾಗ 1,44,000 ಜನರು ದೇವರವರಿಗೆ ಕೊಟ್ಟ ಕೆಲಸವನ್ನು ಅವರು ಮುಗಿಸಿ ವಿಶ್ರಾಂತಿಯಲ್ಲಿ ಸೇರಿದ್ದಾರೆ, ಪರಲೋಕಕ್ಕೆಂದರೆ ತಯಾರಾಗಿದ್ದಾರೆ. ಹಾಗೆ ಇವತ್ತು ನಮಗೆ ಕೂಡ ದೇವರು ತಿಳಿಸ್ತಾ ಇದ್ದಾರೆ. ಅದಕ್ಕೆ ಸರಿಯಾಗಿ ನಾವು ವಿಧೇಯರಾಗಿ ಜೀವಿಸಿ ಭೂಲೋಕದ ಜೀವಿತದಲ್ಲಿ ಅಂತ್ಯಗೊಂಡ್ರೆ ಖಂಡಿತವಾಗಿ ಪರಲೋಕದ ಭಾಗ್ಯ ಇದೆ. 11. ಆದುದರಿಂದ ನಾವು ಆ ವಿಶ್ರಾಂತಿಯಲ್ಲಿ ಸೇರುವುದಕ್ಕೆ ಪ್ರಯಾಸ ಪಡೋಣ. ನಮ್ಮಲ್ಲಿ ಒಬ್ಬರಾದರೂ ಅವರ ಅವಿಧೇಯತೆಯನ್ನು ಅನುಸರಿಸುವವರಾಗಬಾರದು. ನಾವು ಕೂಡ ಅದಕ್ಕೆ ಪ್ರಯತ್ನ ಮಾಡಬೇಕು. ಖಂಡಿತವಾಗಿ ಇಸ್ರಾಯೇಲರಾಗಿ ಆಗಬಾರ್ದು, ಬೇರೆಯವರಾಗಿ ಆಗಬಾರ್ದು. ದೇವರ ವಾಕ್ಯಕ್ಕೆ ಸಂಪೂರ್ಣವಾಗಿ ನಾವು ವಿಧೇಯರಾಗಬೇಕು. ಯಾಕೆಂದರೆ ದೇವರ ವಾಕ್ಯವು ಸಜೀವವಾದದ್ದು, ಕಾರ್ಯಸಾಧಕವಾದದ್ದು, ಯಾವ ಇಬ್ಬಾಯಿ ಕತ್ತಿಗಿಂತಲೂ ಹದವಾದದ್ದು, ಪ್ರಾಣ ಆತ್ಮಗಳನ್ನು ಕೀಲು ಮಚ್ಚೆಗಳನ್ನು ವಿಭಾಗಿಸುವಷ್ಟು ಮಟ್ಟಿಗೆ ತೂರಿ ಹೋಗುವಂಥದ್ದು, ಹೃದಯದ ಆಲೋಚನೆಗಳನ್ನು ಉದ್ದೇಶಗಳನ್ನು ವಿವೇಚಿಸುವಂಥದ್ದಾಗಿದೆ. ದೇವರ ವಾಕ್ಯವೇ ಸಂಪೂರ್ಣ ನಮಗೆ ತೀರ್ಮಾನ ಕೊಡ್ತದೆ. ಇಬ್ಬಾಯಿ ಕತ್ತೆಗಿಂತಲೂ ಆ ಕಡೆಗೂ ಕಡಿತದೆ, ಈ ಕಡೆಗೂ ಕಡಿತದೆ. ಅಂದರೆ ಶಿಕ್ಷೆ, ಆಶೀರ್ವಾದ ಎಲ್ಲವನ್ನ ಕೊಡ್ತದೆ, ಎಲ್ಲದಕ್ಕೂ ಒಳ್ಳೆಯದನ್ನೇ ಮಾಡ್ತದೆ. ಎಲ್ಲವನ್ನು ನಾಶ ಮಾಡುವುದು ಕೂಡ ದೇವರ ವಾಕ್ಯವೇ ಆಗಿದೆ. ಆದ್ದರಿಂದ ಬಹಳ ಎಚ್ಚರ. ನಮ್ಮ ಮೇಲೆ ದೇವರಿಟ್ಟ ಉದ್ದೇಶವನ್ನು ನಾವು ಪೂರೈಸಬೇಕು, ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಬೇಕು, ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಬೇಕು. 13. ನಾವು ಯಾವಾತನಿಗೆ ಲೆಕ್ಕ ಒಪ್ಪಿಸಬೇಕಾಗಿದೆಯೋ ಆತನ ದೃಷ್ಟಿಗೆ ಸಮಸ್ತವು ಮುಚ್ಚು ಮರೆಯಿಲ್ಲದಾಗಿಯೂ ಬಯಲಾದದ್ದಾಗಿಯೂ ಅದೇ. ಆತನ ಸನ್ನಿಧಿಯಲ್ಲಿ ಅಗೋಚರವಾಗಿರುವ ಸೃಷ್ಟಿಯು ಒಂದೂ ಇಲ್ಲ. ಖಂಡಿತವಾಗಿ ದೇವರು ನಾಳೆ ನಮ್ಮನ್ನು ಲೆಕ್ಕ ಕೇಳ್ತಾನೆ. ಈ ಭೂಲೋಕದಲ್ಲಿ ನಾವು ವಾಸವಾಗಿರುವವರು ಕೂಡ ಕೇಳ್ತಾನೆ, ನಾನು ನಿನಗೆ ಇಂತಿಂತನ್ನು ಕೊಟ್ಟೆ, ಇಂಥವರನ್ನು ಕಳಿಸಿದೆ, ಇಂಥವರ ಮುಖಾಂತರ ಹೇಳಿಸಿದೆ, ನೀನು ನಮ್ಮ ಮಾತನ್ನು ಕೇಳಿಲ್ಲ, ಯಾಕೆ ನೀನು ವಿಧೇಯರಾಗಲಿಲ್ಲ, ಆದ್ರಿಂದ ನೀನು ಯಾರು ಅಂತಲೇ ನನಗೆ ಗೊತ್ತಿಲ್ಲ ಅಂತ. ಅದಕ್ಕೆ ಮತ್ತಾಯ 7:21 ವಚನ, ಸ್ವಾಮಿ ಸ್ವಾಮಿ ಅನ್ನೋರೆಲ್ಲ ಪರಲೋಕ ರಾಜ್ಯ ಸೇರುವುದಿಲ್ಲ, ತಂದೆಯಾದ ದೇವರ ಆಜ್ಞೆಗಳನ್ನು ಯಾರು ಕೈಗೊಂಡು ನಡೀತಾರೋ ಅವರೇ ಪರಲೋಕಕ್ಕೆ ಸೇರ್ತಾರೆ. ಸ್ವಲ್ಪ ಕೆಳಗೆ ಓದುವಾಗ ಅವತ್ತು ಅಯ್ಯೋ ಅನೇಕರು ಹೇಳ್ತಾರಂತೆ, ನಾವು ದೆವ್ವ ಬಿಡಿಸಿದ್ದೇವೆ, ಪ್ರಾರ್ಥನೆ ಮಾಡಿದ್ದೇವೆ, ನೀವು ನಮ್ಮ ಮನೆಗೆ ಬಂದಿದ್ದೀರಿ ಎಂಬುದಾಗಿ ಹೇಳುವಾಗ ಧರ್ಮವನ್ನು ಮೀರಿ ನಡೆದ ಅಧರ್ಮಿಗಳೇ ನನ್ನಿಂದ ತೊಲಗಿ ಹೋಗಿರಿ ಅಂತ ಒಂದೇ ಮಾತು. ಇವತ್ತು ಈ ಭೂಲೋಕದಲ್ಲಿ ಕೂಡ ಅನೇಕ ಸೇವಕರುಗಳು ಇರ್ಬೋದು, ವಿಶ್ವಾಸಿಗಳು ಇರ್ಬೋದು, ಯಾರೇ ಇರ್ಬೋದು, ನಾನಾ ರೀತಿ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸ್ತಾ ಇದ್ದಾರೆ, ನಾನಾ ರೀತಿ ಶಿಕ್ಷೆ. ಕಾರಣ ದೇವರ ವಾಕ್ಯಕ್ಕೆ ಅವಿಧೇಯರಾಗಿರುವುದು. ವಿಧೇಯರಾಗಿದ್ದರೂ ಕೂಡ ಕಷ್ಟ ಸಂಕಟ ದುಃಖಗಳು ಬರುತ್ತವೆ, ಆದರೆ ದೇವರು ಅಂಥವರನ್ನ ಪಾರು ಮಾಡ್ತಾರೆ. ಉದಾಹರಣೆಗೆ ಯೋಬನನ್ನ ತೆಗೆದುಕೊಳ್ಳೋಣ, ಪೌಲನನ್ನು ತೆಗೆದುಕೊಳ್ಳೋಣ, ಡ್ಯಾನಿಯಲನ್ನು ತೆಗೆದುಕೊಳ್ಳೋಣ, ತಿಮೋತಿಯನ್ನು ತೆಗೆದುಕೊಳ್ಳೋಣ. ಇವರೆಲ್ಲ ರೋಗಿಗಳೇ ಆಗಿದ್ದರು. ಈ ಪ್ರಾಪಂಚಿಕ ಪ್ರಕೃತಿ ನಿಯಮ ಆದರೆ ಏನು ಮಾಡಿದರು? ದೇವರವರನ್ನ ಪಾರು ಮಾಡಿದರು. ಯೋಬನ ವಿಚಾರ ಕೂಡ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಸೈತಾನನು ಚಾಡಿ ಹೇಳಿದಾಗ ದೇವರು ಯೋಬನನ್ನು ಸೈತಾನ ವಶಕ್ಕೆ ಒಪ್ಪಿಸಿಕೊಟ್ಟು ಯೋಬನ ಪರವಾಗಿ ದೇವರು ನಿಂತರು. ಆದ್ರಿಂದ ಯೋಬನಿಗೆ ಜಯವಾಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಬಹಳ ಎಚ್ಚರ. ದೇವರು ನಮಗೆ ಕೊಟ್ಟ ಇದನ್ನ ಕೊಟ್ಟ ವಾಕ್ಯಕ್ಕೆ ನಮಗೆ ತಿಳಿಸ್ತಾ ಇದ್ದಾರೆ. ವಿಧೇಯರಾಗಿ ನಾವು ಜೀವಿಸಬೇಕಾಗಿದೆ. ಖಂಡಿತವಾಗಿ ದೇವರ ಮುಂದೆ ನಾವು ಏನು ಮಾಡಲು ಸಾಧ್ಯವಿಲ್ಲ. ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ. ಎಲ್ಲರೂ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿದರೆ ಮಾತ್ರ ಈ ಭೂಲೋಕದಲ್ಲಿಯೂ ಶಾಂತಿ, ಸಮಾಧಾನ, ಆರೋಗ್ಯ ಹಾಗೂ ನಾಡಿದ್ದು ಕೊನೆಯ ದಿವಸದಲ್ಲಿ ಪರಲೋಕ ಸಬ್ಬತ್ತೆಂಬ ವಿಶ್ರಾಂತಿ, ಕೊನೆಯ ವಿಶ್ರಾಂತಿಯನ್ನ ದೇವರು ಕೊಡುವರಾಗಿದ್ದಾರೆ. ಆದ್ದರಿಂದ ಇದೇ ವಾಕ್ಯದಲ್ಲಿ ನಡೆಯೋಣ. ದೇವರು ನನ್ನ ಮುಖಾಂತರ ನಿಮಗೆ ತಿಳಿಯಪಡಿಸ್ತಾ ಇದ್ದಾರೆ. ನನ್ನ ಸಹೋದರ ಸಹೋದರಿಯರೇ, ನಾನಲ್ಲ, ದೇವರ ಆಶೀರ್ವಾದ ಇಲ್ಲದೆ ಇದ್ದರೆ ನಾನು ಕೂಡ ಏನು ಮಾಡಲು ಸಾಧ್ಯವಿಲ್ಲ. ಇದೆಲ್ಲ ದೇವರ ಒಂದು ಪುಣ್ಯ ಕಾರ್ಯ ಹೊರತು ನನ್ನದು ಯಾವುದು ಅಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ತಂದೆಗಳ ದೋಷ ಫಲವು ಇವತ್ತಿಗೆ ಮುಕ್ತಾಯವಾಯಿತು. ನಾಳೆಯಿಂದ ತಾಯಿಯ ದೋಷ ಫಲದ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಾರ್ಥಿಸರಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಯಪಡಿಸಿದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಇದರಲ್ಲಿ ಏನಾದರೂ ನನ್ನ ಸಹೋದರರು ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಇನ್ನು ಯಾರಿಂದಲೂ ಎಲ್ಲ. ಕ್ಷಮಿಸುವ ದೇವರು ನೀವೊಬ್ಬರೇ ಆಗಿದ್ದೀರಿ. ಅವರವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ, ನಿಮ್ಮ ಚಿತ್ತಾನುಸಾರ ಯಾರ್ಯಾರಿಗೆ ಇವರು ಸಾಕ್ಷಿಗಳಾಗಿ ಜೀವಿಸಬೇಕೋ ಅದೇ ರೀತಿ ಇವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರಿಗೆ ವಿಶೇಷವಾದ ಜ್ಞಾನ, ಶಾಂತಿ, ಸಮಾಧಾನ, ಆರೋಗ್ಯವನ್ನು ಕೊಟ್ಟು ದಯಪಾಲಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದ.